ಮಸ್ಕಿಯಲ್ಲಿ ನೂತನವಾಗಿ ಆರಂಭವಾಗಿರುವ ಶ್ರೀ ವೆಂಕಟೇಶ್ವರ JSW Steel sits ಇಂಡಸ್ಟ್ರಿಯಲ್. ಹೌದು ಪ್ರಿಯ ವೀಕ್ಷಕರೇ, ಮಸ್ಕಿ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ಗುಣಮಟ್ಟದ ಮೇಲ್ಛಾವಣಿ ಸ್ಟೀಲ್ ಸೀಟ್ಸ್ ಖರೀದಿಸಲು ಪರದಾಡುವ ಅವಶ್ಯಕತೆ ಇಲ್ಲ. ಮಸ್ಕಿಯಲ್ಲಿ ನೂತನವಾಗಿ ಆರಂಭವಾಗಿರುವ ಶ್ರೀ ವೆಂಕಟೇಶ್ವರ JSW Steel sits ಇಂಡಸ್ಟ್ರಿಯಲ್ನಲ್ಲಿ ಟಾಟಾ, ಜೆಎಸ್ಡಬ್ಲ್ಯೂ, indradhanush ಕಂಪನಿಯ ಮೇಲ್ಛಾವಣಿ ಸ್ಟೀಲ್ ಸೀಟ್ಸ್ಗಳು ಯೋಗ್ಯ ಬೆಲೆಯಲ್ಲಿ ಸಿಗಲಿದೆ. ಗ್ರಾಹಕರು ಸಂಪರ್ಕಿಸುವ ವಿಳಾಸ: ಬೆಂಗಳೂರು ಮುಖ್ಯ ರಸ್ತೆ, ಮಸ್ಕಿ ಹೊಸ ಬಸ್ ನಿಲ್ದಾಣದ ಮುಂಭಾಗ. ದೂರವಾಣಿ ಸಂಖ್ಯೆ nine five three five eight two eight one nine zero ಅಥವಾ nine double four double eight zero seven zero five three ಅಥವಾ eight seven four seven nine eight double one five eight.
ಹ್ಞೂ ಶ್ರೀ ವೆಂಕಟೇಶ್ವರ ಸೀಡ್ಸ್ ಮಸ್ಕಿ. ನಮ್ಮ ಹೆಸರು ಮಾಲಾ ವೆಂಕೋ ಪೂಜಾರಿ ಸಿಗ್ತೀನಿ ಅಂತೇಳಿ. ನಾವು ಇಲ್ಲಿ ವೆಂಕಟೇಶ್ವರದ ಸೀಡ್ಸ್ ಅಂತೇಳಿ ಒಂದು ಟ್ರೇಡ್ ನೇಮಿನ ಮೇಲೆ ನಾವೊಂದು ಪ್ರೊಫೈಲ್ ಮಿಷಿನ್ ಮಾಡೀವಿ ಇಲ್ಲಿ. ಇದರಿಂದ ಜನರಿಗೆ ಏನು ಅನುಕೂಲ ಆಗ್ತದಂದ್ರೆ, ಜನರಿಗೆ ಹತ್ತು ಫೀಟ್ ಕೇಳ್ತಾರೆ, ಹತ್ತು ಹತ್ತು ಫೀಟ್ ಐದು ಇಂಚ್ ಕೇಳ್ತಾರೆ. ಹತ್ತು ಫೀಟ್ ಐದು ಇಂಚ್ ಕೇಳಿದಾಗ ಅಂಗ್ಡಿಯವ್ರ ತಗ ಸಿಗೋದು ಹತ್ತು ಫೀಟ್ ಸಿಗ್ತದೆ. ನಾವು ಇಲ್ಲಾಂದ್ರೆ ಹನ್ನೊಂದು ಫೀಟ್ ಸಿಗ್ತದೆ. ಹತ್ತು ಫೀಟ್ ತಗೊಂಡ್ರು ಅನುಕೂಲ ಇಲ್ಲ, ಹನ್ನೊಂದು ಫೀಟ್ ತಗೊಂಡ್ರು ಸಹ ಹೆಚ್ಚಿಗೆ ಆಗ್ತದೆ. ಇಲ್ಲಿ ನಮ್ಮ ಹತ್ರ ಹತ್ತು ಫೀಟ್ ಐದು ಇಂಚನೇ ಎಕ್ಯುರೇಟಾಗಿ ಕೊಡ್ತೀವಿ ನಾವು. ಹ್ಞೂ ಹ್ಞೂ ಕಂಪ್ನಿ ನಾವು ಜೆ ಎಸ್ ಡಬ್ಲ್ಯೂ ಡೀಲರ್ ಇದ್ದೀವಿ ಈಗ, ಡೀಲರ್ಶಿಪ್ ತೊಗೊಂಡೀವಿ. ಹಾಂ, ಈಗಂತೂ ಈಗಂತೂ ಮತ್ತು ಹೊಸ್ದಾಗಿ ಈಗ ಅದನ್ನೊಂದೇ ಡೀಲರ್ಶಿಪ್ ತೊಗೊಂಡೀವಿ, ಅದನ್ನೊಂದೇ ಮಾಡ್ತೀವಿ ಈಗ.
ತಾಲೂಕಲ್ಲಿ ನೂತನವಾಗಿ ಆರಂಭವಾಗಿರ್ತಕ್ಕಂಥದ್ದು ಫಸ್ಟ್ ಮತ್ತು
ಹೌದು ರೀ, ನೂತನವಾಗಿ ಆರಂಭ ಆಯ್ತು. ಯಾವೂ ಇರಲಿಲ್ಲ. ಹಾಂ, ಇದರಿಂದ
ಸಾರ್ವಜನಿಕರಿಗೆ ಏನು ಹೇಳಿ?
ಹ್ಞೂ ಅದೇ ಸಾರ್ವಜನಿಕರಿಗೆ ಈಗ ಡೈರೆಕ್ಟ್ ಈಗ ಅದೇ ಅಂಗ್ಡಿಗೆ ಹೋದರೆ ಅವರು ಡಿಸ್ಟ್ರಿಬ್ಯೂ ಡಿಸ್ಟ್ರಿಬ್ಯೂಟ್ರ್ಲಿಂದ ಡೀಲರಿಗೆ ಬಂದು ಡೀಲರ್ಲಿಂದ ರಿಟೇಲರಿಗೆ ಬರ್ತದೆ. ಇಲ್ಲಿ ಏನಿದೆ direct J J S W ನಾವು ವಿತರಕರಾಗಿರೋದ್ರಿಂದ ನಮ್ಮ ಜೆ ಎಸ್ ಡಬ್ಲ್ಯೂಯಿಂದ ನಮಗೆ ಬರ್ತದೆ, ನಾವು ಡೈರೆಕ್ಟ್ ಗ್ರಾಹಕ್ರಿಗೆ ಕೊಡ್ತೀವಿ.
ನೇರವಾಗಿ ನೀವು ಸಂಪರ್ಕ ಮಾಡಿ ಇಲ್ಲೇ
ಹ್ಞೂ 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 ಇದು ರೈತರಿಗೆ ಸಾರ್ವಜನಿಕದು ಅನುಕೂಲ ಆಗ್ತದೆ, ಕಡಿಮೆ ರೇಟ್ನಾಗ ಸಿಗಕ್ಕೆ ಸಾಧ್ಯತೆ ಇದೆ.
ಇಡೀ ಸಾರ್ವಜನಿಕರಿಗೆ ಅನುಕೂಲ.
ಹ್ಞೂ ಆಮೇಲೆ ಇಲ್ಲಿ ನಾವು ಒಳ್ಳೆಯ ಯಾವ ಗೇಜ್ ಬೇಕಂದ್ರೆ ಆ ಗೇಜ್ ಕೊಡ್ತೀವಿ, ಯಾವ ಲೆಂತ್ ಬೇಕಂದ್ರೆ ಆ ಲೆಂತ್ ಕೊಡ್ತೀವಿ, ಯಾವ ಫೋಲ್ಡಿಂಗ್ ಬೇಕಂದ್ರೆ ಆ ಫೋಲ್ಡಿಂಗ್ ಮಾಡಿ ಕೊಡ್ತೀವಿ. ಹ್ಞೂ.
ನಮಸ್ಕಾರ ಸರ್.
ನಮಸ್ಕಾರ.
ಏನು ಇವತ್ತು ಮಸ್ಕಿ ತಾಲೂಕಿನಲ್ಲಿ ನೂತನವಾಗಿ ಆರಂಭವಾಗಿರ್ತಕ್ಕಂಥದ್ದು ಜೆ ಎಸ್ ಡಬ್ಲ್ಯೂ ಕಂಪನಿಯ ಡೀಲರ್ಶಿಪ್ ಶೀಟ್ಸ್ಗಳ ಒಂದು ಇಂಡಸ್ಟ್ರಿಯಲ್, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಫಸ್ಟ್ ಆಫ್ ಆಲ್ ಮಸ್ಕಿನಲ್ಲಿ ಪ್ರಪ್ರಥಮ ಬಾರಿಗೆ ನಾವು ನೋಡ್ತಕ್ಕಂಥದ್ದಲ್ಲಿ ಸಿರು ಸಿರುಗುಪ್ಪ ಹೋಗ್ತಿದ್ವಿ, ಆಮೇಲೆ ಸಿಂಧನೂರು ಹೋಗ್ತಿದ್ವಿ, ಗಂಗಾವತಿ ಹೋಗ್ತಿದ್ವಿ, ಅಲ್ಲೆಲ್ಲ ಮಿಷಿನ್ ನೋಡ್ತೀವಿ. ನಮ್ಮ ಮಸ್ಕಿನಲ್ಲಿ ಆದ್ರೆ ಒಳ್ಳೇದಲ್ಲ ಅನ್ನೋ ಒಂದು ವಿಚಾರನ ಇಟ್ಕೊಂಡಿದ್ವಿ. ಆಮೇಲೆ ಇವರು ಸರ್ ನಮ್ಮ ಚಿಗ್ದಿನಿ ಅನಂತ ಪೂಜಾರಿ ಅವರು ಅವರೆಲ್ಲರೆಲ್ಲ ಸೇರ್ಕೊಂಡು ಮಾಡಿದ್ದು ಒಳ್ಳೇದೇ, ನಮ್ಮ ನಮಗೂ ಕೂಡ ಒಳ್ಳೇದು. ಯಾಕಂತೇಳ ಅಲ್ಲಲ್ಲಿ ಗಾಡಿ ತೊಗೊಂಡು ಹೋಗಿ ತೊಗೊಂಬರೋದ್ರಿಂದ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜ್ ಬರೋದು, ಅದೇ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕಡಿಮೆ ಆಗುತ್ತೆ ಮತ್ತು ಇನ್ನೂ ಕಡಿಮೆ ರೇಟಲ್ಲಿ ಸಿಗುತ್ತೆ. ಆಮೇಲೆ ನಮ್ಗೆ ಯಾವ ಥರ ಬೇಕು ಆ ಥರ ಡಿಸೈನ್ಗಳನ್ನು ಸಿಗೈತೆ, ಕ್ವಾಲಿಟಿ ಇದೆ. ಆಮೇಲೆ ಗೇಜ್ ಕೂಡ ಗೇಜ್ ಕೂಡ ನಮ್ಗೆ ಇದೇ ಗೇಜ್ ಬೇಕಂದ್ರೂ ಸಿಗ್ತಾಯಿದೆ. ಇಲ್ಲಿ ಒಳ್ಳೆ ಫ್ಯಾಕ್ಟ್ರಿ ಮಾಡಿದ್ದಾರೆ, ನಮಗೂ ಅನುಕೂಲ ಇದೆ. ಆಮೇಲೆ ಪಕ್ಕದಲ್ಲಿ ಏನಪ್ಪ ಅಂತಂದರೆ ರಾಷ್ಟ್ರೀಯ ಹೆದ್ದಾರಿ ಬೇರೆ, ಎಲ್ಲದಕ್ಕೂ ಅನುಕೂಲ ಇದೆ, ಯಾವುದಕ್ಕೂ ಜಂಜಾಟ ಇಲ್ಲ. ಅದಕ್ಕೆ ಊರಲ್ಲಿ ಅಂದಮೇಲೆ ತುಂಬ ಗಾಡಿ ವೆಹಿಕಲ್ ಭಾಳ ತೊಂದರೆ. ಇಲ್ಲಿ ಊರು ಹೊರಗಡೆ ಹಾಕಿದ್ದಾರೆ, bus stand near bus stand K E B ಅಪೋಸಿಟಲ್ಲಿದೆ. ಒಳ್ಳೆ ಗ್ರಾಹಕರಿಗೆ ಏನೈತೆ ಒಳ್ಳೆ ಅನುಕೂಲ ಮಾಡಿದ್ದಾರೆ. ಆಮೇಲೆ ಇದು ಜೆ ಎಸ್ ಡಬ್ಲ್ಯೂ ಇಂದ, ಜೆ ಎಸ್ ಡಬ್ಲ್ಯೂ ಅಂದರೆ ಇಡೀ ಇಡೀ ದೇಶಕ್ಕೆ ಗೊತ್ತು ಜೆ ಎಸ್ ಡಬ್ಲ್ಯೂ ಎಂಬುದು ಏನಂತ, ಇಂಟರ್ನ್ಯಾಷನಲ್. ಆಮೇಲೆ ಒಳ್ಳೆ ಗೇಜ್ ಕೂಡ ಸಿಗುತ್ತೆ, ನಮ್ಗೆ ಯಾವ ಥರ ಗೇಜ್ ಬೇಕು ಇನ್ನೂ ಹೆಚ್ಚು ಹೆಚ್ಚಿನ ಮೆಟೀರಿಯಲ್ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ಅದೊಂದು ನಮಗೆ ಒಳ್ಳೆಯ ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂಬುದೊಂದು ನಂಬಿಕೆ ಇದೆ.
ಒಟ್ಟಾರೆಯಾಗಿ ಸುತ್ತಮುತ್ತಲಿರ್ತಕ್ಕಂಥ ಸಾರ್ವಜನಿಕರು ಸದುಪಯೋಗ ಪರ್ಚೇಸ್.
ಹಾಂ ಒಳ್ಳೆಯ ಸದುಪಯೋಗ ಪಡ್ಕೋಬೇಕು, ಒಳ್ಳೆಯದಾಗುತ್ತೆ ಅಂತ ನನಗೆ ಇದೆ. ನನಗೂ ನೋಡಿದೆ ಇವಾಗ ಮಿಷನಲ್ಲಿ ಒಳ್ಳೊಳ್ಳೆ ಮಾಡಲ್ಗಳಿದ್ದಾವೆ, ಒಳ್ಳೊಳ್ಳೆ ಡಿಸೈನ್ಗಳನ್ನು ಮಾಡ್ತಾ ಇದ್ದಾರೆ. ಏನು ಇನ್ನೂ ಹೆಚ್ಚಿನದು ಇನ್ನೂ ತರುತ್ತೆ ಅಂತ ಹೇಳಿದ್ದಾರೆ. ಒಳ್ಳೆಯದಾಗಿದೆ. Okay sir, thank you.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani ಕನ್ನಡ.